ಕೇರಳ ಮಹಾಮಾಂತ್ರಿಕರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾಸಿದ್ಧಿ ಪುರುಷ ಪಂಡಿತ ಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ 2 ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನೀವು ನಿಮ್ಮ ಪ್ರೀತಿಯಲ್ಲಿ ಸೋತಿದ್ದರೆ ಆ ಪ್ರೀತಿ ಗೆಲ್ಲಬೇಕು, ಆ ಪ್ರೀತಿ ನಿಮ್ಮದಾಗಬೇಕು, ನಿಮ್ಮನ್ನು ಬಿಟ್ಟು ನೀವು ಪ್ರೀತಿ ಮಾಡುವವರು ದೂರ ಇರಬಾರದು, ಅವರು ನಿಮ್ಮ ಬಳಿ ಬಂದು ನಿಮ್ಮೊಂದಿಗೆ ನೆಮ್ಮದಿಯ ಜೀವನ ನಡೆಸಬೇಕು ಎಂದರೆ ಈ ಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ಖಂಡಿತ ನೀವು ಪ್ರಯೋಗ ಮಾಡಲೇಬೇಕು. ಈ ವಶೀಕರಣ ತಂತ್ರದ ಪ್ರಯೋಗದಿಂದ ನೀವು ನಿಮ್ಮವರನ್ನು ವಶ ಮಾಡಿಕೊಳ್ಳಬಹುದಾಗಿದೆ. ಈ ಶಕ್ತಿಶಾಲಿ ವಶೀಕರಣ ತಂತ್ರ ಮಾಡಲು ನಿಮಗೆ ಯಾವುದೇ ಖರ್ಚಾಗಲಿ, ಹೊರಗಡೆ ಹೋಗುವ ಅವಶ್ಯಕತೆಯಾಗಲಿ ಇರುವುದಿಲ್ಲ. ಇದನ್ನು ನಿಮ್ಮ ಮನೆಯಲ್ಲೇ ಕುಳಿತು ಮಾಡಬಹುದಾಗಿದೆ. ಇದನ್ನು ಹೇಗೆ ಮಾಡುವುದು ಎಂದರೆ, ಶನಿವಾರ ಅಥವಾ ಮಂಗಳವಾರದ ದಿನ ನೀವು 2 ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಂಡು ಒಂದು ಎಸಳಿನ ಮೇಲೆ ನೀವು ವಶ ಮಾಡಬೇಕೆಂದಿರುವವರ ಹೆಸರನ್ನು ಬರೆದುಕೊಳ್ಳಬೇಕು. ಮತ್ತೊಂದು ಎಸಳಿನ ಮೇಲೆ 786 ಎಂದು ಸಂಖ್ಯೆಯನ್ನು ಬರೆಯಬೇಕು. ನಂತರ ನಾವು ಹೇಳಿಕೊಡುವ ಈ ಮಂತ್ರವನ್ನು ಹೇಳಬೇಕಾಗುತ್ತದೆ. ಆ ಮಂತ್ರ ಯಾವುದು ಎಂದರೆ, ಓಂ ಸರ್ವಮೋಹಿನಿ ರಾಜಮೋಹಿನಿ ವಿಷ್ಣುಶಕ್ತಿ ಮೋಹಂ ವಶಂ ಫಟ್ ಸ್ವಾಹ. ಓಂ ಸರ್ವಮೋಹಿನಿ ರಾಜಮೋಹಿನಿ ವಿಷ್ಣುಶಕ್ತಿ ಮೋಹಂ ವಶಂ ಫಟ್ ಸ್ವಾಹ. ಈ ಶಕ್ತಿಶಾಲಿ ಮಂತ್ರವನ್ನು 9 ಬಾರಿ ಹೇಳಿದ ನಂತರ 2 ಬೆಳ್ಳುಳ್ಳಿ ಎಸಳುಗಳಿಗೆ ಸೂಜಿಯಿಂದ ಚುಚ್ಚಬೇಕು. ನಂತರ ಇದನ್ನು ಹರಿಯುವ ನೀರಲ್ಲಿ ಹಾಕಬೇಕು. ಹಾಕಿದ ನಂತರ ನಿಮ್ಮವರು ನಿಮ್ಮ ವಶವಾಗುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣುವ ನಂಬರಿಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.